ಪ್ರೀತಿಯ ವೀಕ್ಷಕರೇ, ಏನು ಕರ್ನಾಟಕದ ನಾನೂರ ಹದಿಮೂರು ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೋ ಅವರುಗಳಲ್ಲಿ ಯಾರು ಏನು U G C guide line ಮಾಡಿದ್ಯೋ ಅದ್ರ ಪ್ರಕಾರ ಎಲಿಜಿಬಿಲಿಟಿಯನ್ನ ಹೊಂದಿರ್ಲಿಲ್ವೋ ಅಂಥವ್ರು ಈ ಕೌನ್ಸಿಲಿಂಗ್ಗೆ ಅಂತ ಏನು ಡೇಟ್ ಅನೌನ್ಸ್ ಆಯ್ತೋ, ನೋಟಿಫಿಕೇಶನ್ ಬಂತೋ ಡಿ ಸಿ ಇಂದ, ಆ ಸಂದರ್ಭದಲ್ಲಿ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹೋದ್ರು. ತುಂಬಾ ಜನ ಹೋಗಿದ್ದಾರೆ. ಇದ್ರ ಆಧಾರದ ಮೇಲೆ ಮೊನ್ಮೊನ್ನೆ ಅಷ್ಟೇ ಒಂದು ಆರ್ಡರ್ ಬಂದಿತ್ತು, ಅದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ವಿಡಿಯೋ ಮಾಡಿ ಕೊಟ್ಟಿದ್ದೆ. ಈಗ ಮತ್ತೊಂದು ಆರ್ಡರ್ನ ನಾವು ನೋಡ್ಬೋದು. ಅದು ಕೂಡ ಏನು ರಾಮನಗರ ಫಸ್ಟ್ ಗ್ರೇಡ್ ಕಾಲೇಜ್ನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರೋ ಅವರು ರೈಟ್ ಪಿಟಿಷನ್ ಹೋದಂತ ಸಂದರ್ಭದಲ್ಲಿ ಹೈಕೋರ್ಟ್ ಡಿ ಸಿಗೆ ಒಂದು ನಿರ್ದೇಶನವನ್ನ ಮಾಡಿದೆ. ಆ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ಅದು ಪೇಪರ್ ಸ್ಟೇಟ್ಮೆಂಟ್ ಆಗು ಬಂದಿದೆ, ಆ ಪೇಪರ್ ಸ್ಟೇಟ್ಮೆಂಟ್ ಕೂಡ ನಿಮ್ಗೆ ಹೇಳ್ತೇನೆ. ಜೊತೆಗೆ ಏನು ಹೈಕೋರ್ಟ್ ಅಲ್ಲಿ ಆದೇಶ ಬಂದಿದೆಯೋ ಅದನ್ನು ಕೂಡ ನಿಮ್ಗೆ ತೋರಿಸಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಹಾಗಾದ್ರೆ ಏನು ಪತ್ರಿಕೆಯಲ್ಲಿ ಬಂದಿದೆ ಮತ್ತೆ ಹೈಕೋರ್ಟ್ ಏನ್ ಆದೇಶ ಮಾಡಿದೆ, ಈ ಎರಡು ವಿಚಾರವನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ಳಕ್ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮೊದಲನೇದಾಗಿ ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಅತಿಥಿ ಉಪನ್ಯಾಸಕರ ಪರ ಹೈಕೋರ್ಟ್ ಆದೇಶ ಅಂತ. ಅದರಲ್ಲಿ ಹೇಳಲಾಗಿದೆ ನೋಡಿ, ಅತಿಥಿ ಉಪನ್ಯಾಸಕರು ಸುಮಾರು ನಾನೂರ ಹದಿಮೂರು ಕಾಲೇಜುಗಳಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಸೇವೆಯನ್ನು ಪ್ರತಿ ವರ್ಷ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿ ನೇಮಕ ಮಾಡಿಕೊಂಡಿರುತ್ತದೆ. ನಂತರ ಕಾನೂನಿಗೆ ಅಥವಾ ಸಂವಿಧಾನಕ್ಕೆ ವಿರುದ್ಧವಾಗಿ ಪ್ರತಿ ಶೈಕ್ಷಣಿಕ ಅವಧಿಗೆ ಮೂರು ನಾಲ್ಕು ಬಾರಿ ಕೌನ್ಸಿಲಿಂಗ್ ಮೂಲಕ ನೇಮಕ ಮಾಡಿಕೊಂಡಿರುತ್ತಾರೆ. ನಂತರ ಸುಮಾರು ಹತ್ತು ಇಪ್ಪತ್ತು ವರ್ಷ ಸೇವೆಯಲ್ಲಿ ಇರುವವರನ್ನು ತೆಗೆದುಹಾಕಿ ಹೊಸ ಉಪನ್ಯಾಸಕರನ್ನು ತೆಗೆದುಕೊಳ್ಳಲು ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಹೊರಡಿಸಿರುತ್ತಾರೆ. ಕಾಲೇಜು ಶಿಕ್ಷಣ ಇಲಾಖೆಯ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕಟಣೆ ವಿರುದ್ಧ ಹೈಕೋರ್ಟ್ ನಲ್ಲಿ ರಾಮನಗರ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು ಕುಮಾರಸ್ವಾಮಿ ಮತ್ತು ಇತರರು ಒಟ್ಟು ಎಂಬತ್ತು ಜನ ರೈಟ್ ಪಿಟಿಷನ್ ಸಲ್ಲಿಸಿರುತ್ತಾರೆ. ಅವ್ರ ನಂಬರ್ನು ಕೂಡ ಇಲ್ಲಿ ಕೊಟ್ಬಿಡ್ತಾರೆ. ಆದ್ದರಿಂದ ಕೋರ್ಟಿಗೆ ಅರ್ಜಿ ಸಲ್ಲಿಸಿದವರ ಪರವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೇವೆ ಮುಂದುವರಿಸಲು ಹೈಕೋರ್ಟ್ ಆದೇಶ ಮಾಡಿ ಸರ್ಕಾರಕ್ಕೆ ಸೂಚಿಸಿರುತ್ತದೆ. ಕಾಲೇಜು ಶಿಕ್ಷಣ ಇಲಾಖೆಯ ಹೊಸದಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಪ್ರಕಟಣೆಯ ವಿರುದ್ಧ ತಡೆಯಾಜ್ಞೆ ನೀಡಿ ಈ ರೈಟ್ ಪಿಟಿಷನ್ ಅರ್ಜಿದಾರರನ್ನು ಸೇವೆಯಿಂದ ಬಿಡುಗಡೆಗೊಳಿಸದಂತೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಮುಂದುವರಿಸಲು ಆದೇಶ ನೀಡಿರುತ್ತದೆ ಅಂತ ಈ ಒಂದು ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಬಂದಿದೆ. ನಿಮ್ಗೆ ಕ್ಲಾರಿಟಿ ಸಿಕ್ತು. ಏನು ಸುಮಾರು ಎಂಬತ್ತು ಜನಕ್ಕೂ ಹೆಚ್ಚು ಅಂತ ಹೇಳಿದೆ. ಅಂದ್ರೆ ರಾಮನಗರ ಕಾಲೇಜಿನ ಒಂದಷ್ಟು ಉಪನ್ಯಾಸಕರು ಮತ್ತೆ ಇತರರು ಸೇರ್ಕೊಂಡಂತೆ ಒಟ್ಟು ಎಂಬತ್ತು ಜನ ಅಂತ ಹೇಳಿದೆ. ರಾಜ್ಯಾದ್ಯಂತ ಇದರ ಸಂಖ್ಯೆ ಇನ್ನು ಜಾಸ್ತಿ ಇದೆ. ಈಗ ನಾರ್ತ್ ಸೈಡ್ ಅವರಾಗ್ಬೋದು ಅಥವಾ ತುಮಕೂರು ಸೈಡ್ ಅವರಾಗ್ಬೋದು, ಬೆಂಗಳೂರಿನವರಾಗ್ಬೋದು, ಈ ಎಲ್ಲರೂ ಕೂಡ ಈ ಒಂದು ರೈಟ್ ಪಿಟಿಷನ್ ನ ಹೈಕೋರ್ಟ್ಗೆ ಹೋಗಿದ್ದಾರೆ. ಈ ಸಂಖ್ಯೆ ಜಾಸ್ತಿನೇ ಇದೆ ಹೇಳ್ಬೇಕು ಅಂತ ಹೇಳಿದ್ರೆ. ಏನು ಹೊರಗ್ ಬರ್ತಾರೆ ಅಂತ ಹೇಳ್ತಾ ಇದ್ರು ಅಂದ್ರೆ ಏನು U G C guide line ಪ್ರಕಾರ ಎಲಿಜಿಬಿಲಿಟಿ ಇಲ್ಲ ಅಂತಕ್ಕಂಥವ್ರು ಸುಮಾರು ಹೊರಗಡೆ ಬರ್ತಾರೆ ಅಂತ ಹೇಳ್ತಾ ಇದ್ರು. ಅದು ಎಷ್ಟು ಸಂಖ್ಯೆ ಅಂತ ಹೇಳಿದ್ರೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಅಂತ. ಈ ಐದು ಸಾವಿರಕ್ಕೂ ಹೆಚ್ಚು ಜನ ಹೊರಗಡೆ ಬರ್ತಾರೆ ಅನ್ನುವಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಹೈಕೋರ್ಟ್ಗೆ ಪಿಟಿಷನ್ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಒಂದಷ್ಟು ಜನ ಹೈಕೋರ್ಟ್ಗೆ ರೈಟ್ ಪಿಟಿಷನ್ ಹೋಗಿದ್ದಾರೆ. ಆ ಆಧಾರದ ಮೇಲೆ ಹೈಕೋರ್ಟ್ ಸರ್ಕಾರಕ್ಕೆ ಡಿ ಸಿಗೆ ಆದೇಶವನ್ನ ಮಾಡ್ತಾ ಇದೆ. ಈಗ ನಿಮ್ಗೆ ಒಂದು ಕ್ಲಾರಿಟಿ ದೊರಕ್ತಾ ಇದೆ. ಏನು ರೈಟ್ ಪಿಟಿಷನ್ ಹಾಕೊಂಡು ಹೈಕೋರ್ಟ್ಗೆ ಹೋದ್ರೋ ಅವರೆಲ್ಲರಿಗೆ ಈ ಸೇವೆಯಲ್ಲಿ ಮುಂದುವರಿಸುವಂತೆ, ಅದು ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಸೇವೆಯಲ್ಲಿ ಮುಂದುವರಿಸುವಂತೆ ಅವರನ್ನ ನೋಡ್ಕೊಳ್ಳಿ. ಮತ್ತೆ ಏನು ಈ ಒಂದು ಹೊಸದಾಗಿ ನೇಮಕಾತಿಯನ್ನ ಮಾಡ್ಕೋಬೇಕು ಈ ಅತಿಥಿ ಉಪನ್ಯಾಸಕರ ಎಂಬುದಾಗಿ ಒಂದು ನೋಟಿಫಿಕೇಶನ್ ನ ಮಾಡಿದ್ರು, ಅದಕ್ಕೆ ತಡೆಯನ್ನ ನೀಡಿದೆ. ಅದನ್ನ ಮುಂದುವರಿಸಬೇಡಿ ನೀವು. ಜೊತೆಗೆ ಈಗ ಎಷ್ಟು ಜನ ರೈಟ್ ಪಿಟಿಷನ್ ಹಾಕೊಂಡು ಇಲ್ಲಿಗೆ ಬಂದಿದಾರೋ ಆ ಒಂದು ಅತಿಥಿ ಉಪನ್ಯಾಸಕರಿಗೆ ತೊಂದರೆ ಕೊಡಬೇಡಿ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅವನ್ನ ಬಿಡುಗಡೆಗೊಳಿಸಬಾರ್ದು. ಏನು ನೆಕ್ಸ್ಟ್ ವಾದ ವಿವಾದಗಳು ಅಂತ ಹೇಳಿದ್ರೆ ಹಿಯರಿಂಗ್ ನಡೆಯುತ್ತೋ ಅಲ್ಲಿವರೆಗೆ ಇವರಿಗೆ ಯಾವುದೇ ರೀತಿಯಾದ ತೊಂದರೆಗಳನ್ನ ಕೊಡದೇನೆ ಈ ಒಂದು ಶೈಕ್ಷಣಿಕ ಸಾಲಿಗೆ ಇವರನ್ನ ಮುಂದುವರಿಸುವುದು ಎಂಬುದಾಗಿ ಆದೇಶವನ್ನ ಹೊರಡಿಸಿದೆ. ಜೊತೆಗೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಲಾಗಿದೆ ಏನಪ್ಪಾ ಅಂತ ಹೇಳಿದ್ರೆ, ಶೈಕ್ಷಣಿಕ ವರ್ಷಕ್ಕೆ ಇದು ಎರಡು ಮೂರು ಬಾರಿ ಕೌನ್ಸಿಲಿಂಗ್ ನಡೆಸಿ ನೇಮಕವನ್ನ ಮಾಡುತ್ತೆ, ಇದು ಕಾನೂನಿಗೆ ವಿರುದ್ಧ, ಇದು ಈ ತರ ಮಾಡಬಾರ್ದು. ಜೊತೆಗೆ ಹತ್ತು ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥವ್ರನ್ನ ತೆಗೆದುಹಾಕುವ ಒಂದು ಪ್ರವೃತ್ತಿಯನ್ನು ಮಾಡಿದೆ, ಇದು ಎಲ್ಲೋ ಒಂದ್ ಕಡೆ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ. ಹಾಗಾದ್ರೆ ಹೈಕೋರ್ಟ್ ಆದೇಶದಲ್ಲಿ ಏನಿದೆ ಅದನ್ನು ಕೂಡ ನೋಡ್ಬಿಡೋಣ ಬನ್ನಿ. ನೋಡಿ, ಇದು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರತಕ್ಕಂತ ಒಂದು ಆದೇಶ ಆಗಿದೆ. ಇದನ್ನ ನೋಡೋದಾದ್ರೆ ಹೀಗೆ ಹೇಳುತ್ತೆ: I A number one bar two thousand twenty five is filed seeking dispensation of production of original bar certified copy of annexure A pursued the affidavit filed in support of the applications. For the reason stated in the accompanying affidavit, production of the original or a certified copy of Annexure A is dispensed with for the present, subject to the condition that a certified copy of Annexure A shall be furnished Within a period of four weeks, application stands disposed of. Heard. Learned A G A accept notice for all the respondent. Learned counsel for the petitioners is directed to serve ten sets of copy of the petition papers on learned A G A. Learned counsel for the petitioner submit that in an identical matter in writ petition number so and so, this court on two seven two thousand twenty-five has granted an interim order directing to respondents to continue the service of the petitioners as guest lecturer for the academic year two thousand for the academic year two thousand twenty-five twenty-six. In view of the above and the maintained party stay of Annexure A dated twenty-five six two thousand twenty-five passed by respondent number three till next date of hearing. The respondents are directed to continue the service of the petitioners as guest lecturer for the academic year two thousand twenty-five twenty-six. Hand delivery of this order is permitted. ಇಷ್ಟನ್ನು ಕೂಡ court order ಮಾಡಿದೆ. ಈಗ ನಿಮ್ಗೆ ಕ್ಲಾರಿಟಿ ಸಿಕ್ತು, court order ಏನ್ ಹೇಳಿದೆ, ಜೊತೆಗೆ ಪೇಪರ್ ಸ್ಟೇಟ್ಮೆಂಟ್ ಏನ್ ಹೇಳಿದೆ, ಎರಡು ಕೂಡ ನಿಮಗೆ ತೋರಿಸಿದೀನಿ. ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ. ಈಗ ಏನು ಕೆಲಸ ಮಾಡ್ತಿರ್ತಕ್ಕಂಥ ಈ ಗೆಸ್ಟ್ ಲೆಕ್ಚರರ್ ಇದ್ರು, ಜೊತೆಗೆ ಈಗ ಏನು ಸರ್ಕಾರ ಯು ಜಿ ಸಿ ನಾರ್ಮ್ಸ್ ಪ್ರಕಾರ ತಗೊಳ್ಬೇಕು ಅಂತ ನೋಟಿಫಿಕೇಶನ್ ನ ಮಾಡಿತ್ತೋ, ಇದರಿಂದ ಕೋರ್ಟ್ಗೆ ಹೋದಂತ ಈ ಪಿಟಿಷನರ್ಸ್ ಏನಿದಾರೋ ಇವರ ಪರವಾಗಿ ಈ ಒಂದು ಆದೇಶವನ್ನ ಮಾಡಿದೆ ಸರ್ಕಾರಕ್ಕೆ. ಅಂದ್ರೆ ಈಗ ಸರ್ಕಾರ ಯಾವುದೇ ರೀತಿಯಾದಂತ ನೇಮಕಾತಿಯನ್ನ ಅಥವಾ ಕೌನ್ಸಿಲಿಂಗ್ ಮಾಡಿ ಅವ್ರು ತೆಗೆದುಕೊಳ್ಳೋದಾಗ್ಲಿ ಅಥವಾ ಈ ಒಂದು ಹೊಸದಾಗಿ ಇನ್ನೊಂದು ನೋಟಿಫಿಕೇಶನ್ ನ ಮಾಡೋದಾಗ್ಲಿ ಮಾಡೋ ಹಾಗಿಲ್ಲ ನೆಕ್ಸ್ಟ್ ಹಿಯರಿಂಗ್ ಮಾಡೋವ್ರಿಗೆ. ಜೊತೆಗೆ ಅದು ಹೇಳ್ಬಿಟ್ಟಿದೆ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿಗೆ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವ್ರನ್ನ ಕಂಟಿನ್ಯೂ ಮಾಡಿ ಅಂತಕ್ಕಂಥದ್ದು. ಈ ನೆಲೆಯಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಈಗೇನ್ ವರ್ಕ್ ಮಾಡ್ತಿದಾರೋ ಅವರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಂಟಿನ್ಯೂ ಆಗ್ತಾರೆ ಟಿಲ್ ನೆಕ್ಸ್ಟ್ ಹಿಯರಿಂಗ್. ಅಂದ್ರೆ ನೆಕ್ಸ್ಟ್ ಏನ್ ಹಿಯರಿಂಗ್ ಆಗುತ್ತೋ ಅದ್ರಲ್ಲಿ ಏನ್ ವಾದ ವಿವಾದಗಳು ನಡೆದು ಒಂದು ಆದೇಶ ಬರುತ್ತೋ ಅಲ್ಲಿಯವರೆಗೆ ಇವ್ರು ಕಂಟಿನ್ಯೂ ಆಗ್ತಾ ಹೋಗ್ತಾರೆ, ಯಾವುದೇ ಡಿಸ್ಟರ್ಬೆನ್ಸ್ ಮಾಡಬೇಡಿ ಅಂತಾನು ಕೂಡ ಹೇಳಿದೆ. ಹಾಗಾದ್ರೆ ಸದ್ಯಕ್ಕೆ ಈ ಏನು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ಮತ್ತೆ ಯು ಜಿ ಸಿ ಗೈಡ್ ಲೈನ್ ಪ್ರಕಾರ ಎಲಿಜಿಬಿಲಿಟಿ ಇರ್ಲಿಲ್ವೋ ಅಂತವ್ರಿಗೆ ಸದ್ಯಕ್ಕೆ ರಿಲೀಫ್ ಆಗಿದೆ. ಈಗ ಇಲ್ಲಿ ತೊಂದರೆ ಇರೋದು ಅಂತ ಹೇಳಿದ್ರೆ, ಏನು ಹೊಸದಾಗಿ ಕಾಯ್ಕೊಂಡ್ ಕುಳ್ತಿದ್ರೋ, ಹೊಸದಾಗಿ ನಾವೆಲ್ಲ ಎಲಿಜಿಬಿಲಿಟಿಯನ್ನ ಹೊಂದಿದ್ದೀವಿ, ನಾವು ಈಗ ಬರ್ಬೇಕು, ನಮ್ಗೆ ಅವಕಾಶಗಳನ್ನು ಕೊಡಿ ಅಂತ ಕಾಯ್ಕೊಂಡ್ ಕುಳ್ತಿದ್ರು, ಮತ್ತೆ ಅರ್ಜಿಯನ್ನ ಹಾಕೊಂಡಿದ್ರು, ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ಹೋಗಿ ಡಿ ಸಿ ಗೆ ಹೋಗಿ ಅರ್ಜಿ ಕೊಟ್ಟು ಬಂದ್ರು. ಈ ಎಲ್ಲರಿಗೂ ಕೂಡ ಈಗ ಒಂದು ರೀತಿಯಾಗಿ ಬೇಸರವನ್ನ ಉಂಟು ಮಾಡುವ ಆದೇಶ ಆಗಿದೆ. ಆದ್ರೆ ಕೋರ್ಟ್ ಆದೇಶವನ್ನ ಎಲ್ರೂ ಕೂಡ ಪಾಲನೆ ಮಾಡ್ಬೇಕಾಗಿರೋದ್ರಿಂದ ಇದು ಬೇಸರ ಆಗ್ಲಿ ಬೇಸರ ಆಗದೆ ಇರ್ಲಿ, ಇದು ಪಾಲನೆ ಆಗ್ಲೇಬೇಕಾಗುತ್ತೆ. ಅದು ಸರ್ಕಾರ ಆಗ್ಲಿ, ಅತಿಥಿ ಉಪನ್ಯಾಸಕರಾಗ್ಲಿ, ಯಾರೇ ಆಗ್ಲಿ ಕೋರ್ಟ್ ಆದೇಶಗಳನ್ನ ಪಾಲಿಸ್ಬೇಕಾಗತ್ತೆ. ಮುಂದಿನ ಹಿಯರಿಂಗ್ ಏನಾಗುತ್ತೆ ಅಂತಕ್ಕಂಥ ನೋಡ್ಬೋದು. ಅಥವಾ ಏನಾದ್ರೂ ಈಗ ಎಲಿಜಿಬಲ್ ಇರ್ತಕ್ಕಂಥವ್ರು ಮತ್ತೆ ಅವರು ಕೋರ್ಟ್ಗೆ ಮತ್ತೆ ಏನಾದ್ರು ಹೋಗಿ ಅವರು ಕೂಡ ದಾವೆಗಳನ್ನ ಹೂಡ್ಕೊಂಡು ಅವರು ಕೂಡ ನ್ಯಾಯವನ್ನ ಕೋರ್ಬೋದು. ಇದಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಇರ್ತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಒಟ್ಟಾರೆಯಾಗಿ ಈ ಒಂದು ಅತಿಥಿ ಉಪನ್ಯಾಸಕರ ಈ ಒಂದು ಆ ಒಂದು ಜಂಜಾಟ ಏನಿದೆ ಇದು ನಡೀತಾನೆ ಇದೆ. ಇದಕ್ಕೆ ಒಂದು ಸಮಂಜಸವಾದಂತ ತೀರ್ಮಾನ ಅಂತಕ್ಕಂಥದ್ದು ಇನ್ನೂ ಕೂಡ ಬರ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ನೋಡೋಣ ಮುಂದೆ ಹಿಯರಿಂಗ್ ಆದ್ಮೇಲೆ ಏನು ತೀರ್ಮಾನಗಳು ಬರ್ತವೆ, ಯಾರ ಪರವಾಗಿ ಬರ್ತವೆ, ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದನ್ನ ಎಲ್ರು ಕಾಯ್ದು ನೋಡ್ಬೇಕಾಗಿದೆ. ಅಲ್ಲಿವರೆಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಈ ಮಾಹಿತಿ ತಲುಪಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.